ಏನು ಮಾಡ್ತಾಯಿದ್ದೀವಿ ಮ್ಯಾಮ್?
ತಾಲಿಪಟ್ಟು.
ಹಾಯ್, ಹಲೋ, ನಮಸ್ಕಾರ. Welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ, ಎದೆಯಲಿ ಕಾದಾಟ.
ಪೆಟ್ಟು ಪೆಟ್ಟು ಕೊಡ್ಬೇಕಾ? ನಿಮ್ಮಪ್ಪ ಕೊಡ್ತೀನ?
ಒಂದು ಸರಿ ಹೊಡಿಸ್ಕೊಂಡೀನಿ ಅಷ್ಟೇ ನಾನು.
ಕಂಬಕ್ಕೆ ಕಟಾಕಿ. ಯಾಕೆ ಮಮ್ಮಿ? ಯಾಕೆ ಹೇಳು ಮಮ್ಮಿ?
10 ರೂಪಾಯಿ ಕಳ್ಕೊಂಡಿದ್ನೆ. 10 ರೂಪಾಯಿ ಕಳ್ಕೊಂಡತ್ ಬಿಡಿಸ್ಕೊಂಡಿನಿ.
ಆಯ್ತು, ಆಮೇಲೆ?
ಸರಸ್ವತಿ ಪೂಜೆಗೆ 10 ರೂಪಾಯಿ ಕೊಟ್ಟುತ್ತ ಅದು ಕಳ್ಕೊಂಬಿಟ್ಟಿದ್ದೆ. ಯಾರು ಶಾಲೆಗೆ ತಗೊಂಬಿಟ್ಟಿದ್ರು.
Congratulation brother.
10 ರೂಪಾಯಿ ಬೆಲೆ ಗೊತ್ತಿದ್ರೆ ನಿನ್ಗೆ ಗೊತ್ತಾಕತ್ತ ಅಂದ್ ಬಿಡೋದಿತ್ತು ಹಿಡ್ಕ.
ನಮಗೂ ಬಡಿತಿದ್ದೆ ಅಲ್ಲ ಮಮ್ಮಿ ನೀನು, ನಮಗೂ ಬಡಿತಿದ್ದೆ ಅಲ್ಲ ಮಮ್ಮಿ ನೀನು.
10 ರೂಪಾಯಿ ಒಂದೆಡಿಗೆ ಚಂದ ಬರ್ತಿದ್ರು ತಗನಿ.
ಏನಂದೆ? ಇನ್ನೊಂದ್ಸಲ ಹೇಳು.
10 ರೂಪಾಯಿ ಒಂದೆಡಿಗೆ ಚಂದ ಬರ್ತಿದ್ರು ತಗನಿ. ನಿಮಿಗೂ ನಮಿಗೂ ಏನವ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ನನ್ ಬಾಳ್ಗಷ್ಟ್ ಬೆಂಕಿ.
ನೀವು ಆಲ್ರೆಡಿ ತಮ್ಮನೆಲ್ಲ ನೋಡ್ರೋ ಹಾಗೆ ನಾವಿವತ್ತು ತಾಳಿಪೆಟ್ಟು ಮಾಡ್ತಾಯಿದ್ವಿ. ಆ್ಯಂಡ್ ತಾಳಿಪೆಟ್ಟು ಮಾಡೋಕ್ಕೆ ನಾವು ತೊಗೊಂಡಿರೋದು ರಾತ್ರಿ ಮಿಕ್ಕಿರೋ ಅನ್ನ. ಮಿಕ್ಕಿರೋ ಅನ್ನದ ಜೊತೆ ಒಂದು ಈರುಳ್ಳಿ ತೊಗೊಳ್ತಾ ಇದ್ದೀವಿ, ಹಾಗೆ ಒಂದು ಕ್ಯಾರೆಟ್. ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಆಮೇಲೆ ಕ್ಯಾರೆಟ್ನ ತುರ್ಕೊಂಡ್ರೆ ಆಯಿತು. ಕ್ಯಾರೆಟ್ ಜೊತೆ ನೀವು ಸೌತೆಕಾಯಿ, ಹಾಗೆ ಆಲೂಗಡ್ಡೆ, ನಿಮಗೆ ಇಷ್ಟ ಆಗಿರೋ ಯಾವುದೇ ತರಕಾರಿಗಳನ್ನ ನೀವು ಇದಕ್ಕೆ ಹಾಕ್ಕೊಂಡು ಮಾಡ್ಬೋದು. ಫಸ್ಟು ಒಂದು ಮಿಕ್ಸಿ ಜಾರಲ್ಲಿ ಆ ಮಿಕ್ಕಿರೋ ಅನ್ನನ ಹಾಕಿಬಿಟ್ಟು ಅದಕ್ಕೆ ಒಂದು ಚಿಟಿಕೆ ಅರಿಶಿನ ಹಾಕಿ ಚೂರು ನೀರು ಹಾಕಿ ರುಬ್ಕೊಳ್ಳಿ.
ನಮ್ಮಮ್ಮ ಇವತ್ತು ಬೆಳಿಗ್ಗೆ ಬೇಗ ಎದ್ಬಿಟ್ಟಿದೆ.
ವಾಹ್, ಬೇಗ ಇದ್ದೀನಿ, 8:30ಗೆ ಇದ್ದೀನಿ.
ಅದು ನಿಂದು ಬೇಗ ಅಲ್ಲ ಮಮ್ಮಿ?
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ರುಬ್ಕೊಂಡಿರೋ ಅನ್ನಕ್ಕೆ ತುರ್ಕೊಂಡಿರೋ ಕ್ಯಾರೆಟ್, ಹಾಗೆ ಚಿಕ್ಕದಾಗಿ ಹೆಚ್ಕೊಂಡಿರೋ ಈರುಳ್ಳಿ ಸೇರಿಸಿ, ಹಾಗೆ ಅರ್ಧ ಬಟ್ಲ ಕಡಲೆ ಹಿಟ್ಟು, ಅರ್ಧ ಬಟ್ಲ ಅಕ್ಕಿ ಹಿಟ್ಟು, ಹಾಗೆ ಅರ್ಧ ಬಟ್ಲ ಗೋಧಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ.
ನಾನು ಹಳೇನಿ ಗಾಂಧಾರಿ.
ಜೊತೆಗೆ ಖಾರಕ್ಕೆ ಅಂತ ನಾನು ಗಾಂಧಾರಿ ಮೆಣಸಿನ ಪುಡಿ ಮತ್ತು ಚಿಟಿಕೆ ಉಪ್ಪು ಹಾಕಿ ಎಳ್ಳು ಹಾಕ್ತಾಯಿದ್ದೀನಿ ಇಲ್ಲಿ.
ಸ್ವಲ್ಪ ಕರಿಯಲ್ಲ.
ಎಳ್ಳು ಅದೊಂದು ಡಿಫ್ರೆಂಟ್ ಟೇಸ್ಟ್ ಮತ್ತು ಅದೊಂದು ಫ್ಲೇವರ್ ಕೊಡುತ್ತೆ. ಸೊ ಎಳ್ಳು ಹಾಕಿ.
ಗ್ಯಾಸ್ಟ್ರಿಕ್ ಆಗಬಾರ್ದಂತ ಸ್ವಲ್ಪ ಜೀರಿಗೆ ಜಾಸ್ತಿ ಇರ್ಬೇಕು.
ಹೌದಾ ಹೌದಾ ಹೌದಾ?
ಇದೆಲ್ಲ ಸಾಮಗ್ರಿಗಳನ್ನ ಹಾಕಿ ನಮಗೆ ನೀರು ಬೇಕು, ಎಷ್ಟು ಬೇಕು ಅಂತ
ಏನು ಕಲ್ಸ್ಕೋಬೇಕು?
ಇದಿಷ್ಟು ಸರಿಯಾಗಿ ಹಿಂಗೆ ಕಲಸ್ಕೊಂಡು
ನೋಡಿಕೊಂಡು ಕಲ್ಸ್ಕೋಬೇಕಾಗುತ್ತೆ. because ನಾವು ಜಾಸ್ತಿ ಗಟ್ಟಿನೂ
ಹ್ಞೂ
ಒಂದು ಕವರ್ ಇರ್ತೈತೆ, ಎಣ್ಣೆ ಕವರ್ ಆಗಲಿ, ಸೀರೆ ಕವರ್ ಆಗಲಿ,
ಕಲ್ಸ್ಕೋಬಾರ್ದು, ಹಾಗೆ ಮೆತ್ತಗೆ ಕೂಡ ಕಲ್ಸ್ಕೋಬಾರ್ದು. ಸೇಮ್ ಚಪಾತಿ ಹಿಟ್ಟು ನಾದ್ಕೊಳ್ತೀವಲ್ಲ, ಆ ಹದಕ್ಕೆ ನಾವು
ಹ್ಞೂ
ಬಾಳೆ ಎಲೆ ಇದ್ರೆ
ನಾದ್ಕೋಬೇಕಾಗುತ್ತೆ.
ಹ್ಞೂ
ನಮ್ಮ.
ಹಳ್ಳ್ಯಾಗ ಎಣ್ಣೆ ಕವರ್, ಸೀರೆ ಕವರ್. ನಾವು ಈಗೆಲ್ಲ ಫ್ಯಾಷನ್, ಬಾಳೆ ಎಲೆ ಅಂಗಡ್ಯಾಗ ಈ ಗಡ 2 ರೂಪಾಯಿ ಕೊಟ್ಟು ತರಿಸ್ಬಿಡ್ರಿ ಸಿಗ್ತಾವ ಅನ್ನೋದು.
ಜಾಸ್ತಿ ಮೆತ್ತಗೆ ಕಲ್ಸ್ಕೊಂಡ್ರೆ ನಮಗೆ ಲಟ್ಸೋಕ್ಕಾಗಲ್ಲ ಅಥವಾ ನಮಗೆ ಒತ್ತಕ್ಕಾಗಲ್ಲ, ಅದು ಎಲೆಗೆ ಅಂಟೋಕೆ ಸ್ಟಾರ್ಟ್ ಆಗುತ್ತೆ. ಸೊ ನಾವು ಹದವಾಗೆ ಕಲ್ಸ್ಕೋಬೇಕಾಗುತ್ತೆ ನೋಡಿಕೊಂಡು.
ಈ ಹದಕ್ಕೆ ನಾದ್ಕೋಬೇಕು. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತೈತಲ್ಲ.
ಕವರ್, ತುಪ್ಪದ ಕವರ್.
ಇದನ್ನು ನೀವು ಬಟರ್ ಪೇಪರ್ ಅಥವಾ ಮನೇಲಿರೋ ಪ್ಲಾಸ್ಟಿಕ್ ಕವರಲ್ಲೇ ಸ್ವಲ್ಪ ಎಣ್ಣೆ ಹಚ್ಚಿ ಲಟ್ಸ್ಕೋಬೋದು ಅಥವಾ ಈ ರೀತಿ ತಟ್ಬೋದು ಕೈಯಿಂದಾನೆ.
ಒತ್ತಿ ಒತ್ತಿ ಮಾಡಬೇಕಾ, ಒತ್ತಿ ಒತ್ತಿ ಮಾಡಬೇಕಾ?
ಹಾಂ.
ನಾವು ಲಟ್ಸ್ಕೊಂಡಿರೋದು ಅಥವಾ ತಟ್ಕೊಂಡಿರೋ ತಾಳಿಪೆಟ್ಟನ್ನ ಹಂಚಿಗೆ ಹಾಕೋ ಮುಂಚೆ ಒಂದು 2ರಿಂದ 3 ಡ್ರಾಪ್ಸ್ ಎಣ್ಣೆ ಸವರಿ ಅದಕ್ಕೆ.
ಅದೊಂದು ಜಾನು ಮೂವಿಲಿ ಇವಳು ಕೇಳ್ತಾಳೆ ನೋಡು ದೀಪಕ್ ಮನೇಲಿ ತಾಳಿಪೆಟ್ಟು ಅಂತಂದು.
ಹ್ಞೂ.
ಒತ್ತಿ ಒತ್ತಿ ಮಾಡ್ತಾರಲ್ಲ ಅದು ರೀ.
ಎಣ್ಣೆ ಸವರಿ ಹಾಕಿದ್ರೆ ತಾಳಿಪೆಟ್ಟು ರೆಡಿ.
ಈ ತಾಳಿಪೆಟ್ಟಿಗೆ ಕೆಂಪು ಚಟ್ನಿ ತಿಂದರೆ ಮಮ್ಮಿ.
ಮಸ್ತ್.
ರಾತ್ರಿ ಮಾಡಿರೋ ಅನ್ನ ಬೆಳಗ್ಗೆಗೆ ಮಿಕ್ಕಿದ್ರೆ ಬೆಳಗ್ಗೆ ಯಾರೂ ತಿನ್ನಲ್ಲ, ಅದಂತೂ ಗ್ಯಾರಂಟಿ, ಗೊತ್ತಿರೋ ವಿಷಯ, ಎಲ್ಲರೂ ಮನೇಲೂ ಅದು ಹಾಗೆ ಆಗುತ್ತೆ. ಈ ರೀತಿ ಒಮ್ಮೆ ಮಾಡಿ ಟ್ರೈ ಮಾಡಿ ಕೊಡಿ, ಎಲ್ಲರೂ ತಿಂತಾರೆ.
ಕ್ರಿಸ್ಪಿ ಬೇಕಂದರೆ ಎರಡು ಅಂಚು ಯೂಸ್ ಮಾಡಿರಿ. ಕ್ರಿಸ್ಪಿ ಕುರು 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 ಹಳ್ಳಿ ಭಾಷೆ, ಸಿಟಿ ಭಾಷೆ ಕ್ರಿಸ್ಪಿ.
ಆದ್ವಾ?
ಆಗೋ ತಿನ್ ಬಾ.
ಆಯ್ತಾಯ್ತು, 2 ಮಿನಿಟ್ಸ್ ಬಂದೆ. ಈ ಕೆಂಪು ಚಟ್ನಿ ನನ್ನಮ್ಮ ಮಾಡಿದ್ದು. ರೆಸಿಪಿ ಬೇಕು ಅಂದರೆ ನನ್ನಮ್ಮನ ಕೇಳಿ. Thank you mummy, thank you mummy, thank you mummy,
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ, ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ.
thank you mummy.
Okay mummy, ತಿನ್ ಮಮ್ಮಿ, ಟೈಮ್ ಆತು.
ಈ ರೀತಿ ಮನೇಲಿ ಅನ್ನ ಉಳಿದ್ರೆ, ಉಪ್ಪಿಟ್ಟು ಉಳಿದ್ರೂ ಕೂಡ ಮಾಡ್ಬೋದು, ಉಪ್ಪಿಟ್ಟಲ್ಲಿ ಸಖತ್ತಾಗತ್ತೇನು. ಆ್ಯಂಡ್ ನಿಮಗೆ ರೆಸಿಪಿ ಇಷ್ಟ ಆದರೆ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಮಕ್ಕಳು ಟಿಫಿನ್ ಬಾಕ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಆಫೀಸ್ಗೆ ಹೋಗೋರು ಈ ಕೆಂಪು ಚಟ್ನಿ ಟ್ರೈ ಮಾಡಿ. ಕೆಂಪು ಚಟ್ನಿ ರೆಸಿಪಿನ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಅಮ್ಮ ಸಖತ್ತಾಗಿ ಮಾಡ್ತಾರೆ, ಅದು ಫುಲ್ ಎಲ್ರಿಗೂ ಇಷ್ಟ ಆಗುತ್ತೆ ಅಮ್ಮ ಮಾಡೋ ಕೆಂಪು ಚಟ್ನಿ, ಒಣಕಾಯಿ ಚಟ್ನಿ. ಆ್ಯಂಡ್ ಈಗ ನಾನು ತಿನ್ನಬೇಕು. ರೆಸಿಪಿ ಇಷ್ಟ ಆದರೆ ನೀವು ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಂಟಿಲ್ ಬಾಯ್.